ಅಂದ್ರೆ ನ್ಯಾಯ ಸಿಗತ್ತೆ ಸಾವ ಸಾವನ್ನಪ್ಪಿದವ್ರಿಗೆ ಅಂತ ಹೇಳ್ತಿದ್ದಾರೆ.
ತಪ್ಪನ್ನು ಮುಚ್ಕೊಳ್ಳಕ್ಕೆ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್
ನೋಡಿ, ಭಾರತೀಯ ಜನತಾ ಪಕ್ಷದವರು ಪ್ರತಿಯೊಂದರಲ್ಲಿ ಸಾವಿನಲ್ಲಿ ಸಹಿತ ಇವರು ರಾಜಕೀಯ ಮಾಡ್ತಾರೆ.
ನಮ್ ಲೋಗೋ ಕಾಣ ಹೊಡ್ತದ್ರಿ ಗುರುಗಳೇ.
ಇವತ್ತು ಇವರು ಆತ್ಮಾವಲೋಕನ ಮಾಡಿಕೊಳ್ಳಲಿ. ಕುಂಬಲ್ಲಿ ಏನಾಯ್ತು, ಎಷ್ಟು ಸಾವುಗಳಾಯ್ತು, ಕರೋನಾಲ್ಲಿ ಎಷ್ಟು ಸಾವುಗಳಾಯ್ತು, ಇವರೆಲ್ಲ ಮಲ್ಕೊಂಡಿದ್ರಲ್ಲ. ಇದೇ ಚಾಮರಾಜನಗರದಲ್ಲಿ ಆಕ್ಸಿಜನ್ ಕೊರತೆಯಿಂದ ನಲವತ್ತು ಜನ ಮೃತಪಟ್ಟರು. ಅವಾಗ ಏನಾಗಿತ್ತು ಇವ್ರಿಗೆ? ನೈತಿಕ ಸಲಹೆ ಕೊಡ್ಲಿ ಸರ್ಕಾರಕ್ಕೆ. ಸಲಹೆ ಕೊಡೋದು ಬಿಟ್ಟು ಇವತ್ತಿವರು ಅನೇಕ ಪ್ರಕರಣಗಳಲ್ಲಿ ಅವ್ರದ್ದು ಸುಮಾರು ಅವ್ರು ಎಡವಿದಂಥದ್ದು ನಮ್ಮ ಕಣ್ಣೆದುರುಗಡೆ ನಾವು ನೋಡಿದ್ದೇವೆ. ಹೀಗಾಗಿ ಇದೊಂದು ದುರ್ಘಟನೆ, ದುರಂತ. ದುರಂತದಲ್ಲಿ ಸುಮಾರು ಜನ ಇವತ್ತು ಕಷ್ಟದಲ್ಲಿ ನೋವಿನಲ್ಲಿದ್ದಾರೆ. ಆ ನೋವಿನಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ. ಯಾರ್ಯಾರು ಆ, ತಮ್ಮ ಅತ್ಯಂತ ಪ್ರೀತಿಗೆ ಪಾತ್ರರಾದಂಥವರನ್ನು ಕಳೆದುಕೊಂಡಿದ್ದಾರೆ, ಆ ಪರಿವಾರ ಜೊತೆಯಲ್ಲಿ ನಾವಿದ್ದೇವೆ. ಅವರ ಕಷ್ಟದಲ್ಲಿ, ಅವರ ದುಃಖದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಮತ್ತೆ ಆ, ಇವತ್ತು ಪಾರದರ್ಶಕವಾಗಿ ತನಿಖೆ ಆಗ್ತದೆ.
ಸಿಎಂ.